ಒಟ್ಟ ಸೌದಿ ಕಡೆನ ಹೋದ್ರು ಅದನ್ನ ನಡಿ. ಕೆಳಗಿನ ರೋಡ್ ಕಾಣಂಗ್ ಮಾಡ ಬರೀ ನಮ್ಮ
ಈಗ Athani ತಕ ಹೋಗೋರ್ನ?
ಇಲ್ರಿ, ಗಾಡಿ ಮನೆ ಹತ್ರ.
ಏ ಗಾಡಿ ತೊಗೊಂಡು ಹೋಗೋರ?
ಮನ್ಯಾಗ ಬ್ಯಾಡ ಅನ್ನತ್ತಾರಿ ಅವ್ರು.
ನಿಂದ ಬೀಳ್ತೀನಿ.
ನಿಂದ್ರಸ್ತಾರಲ್ರಿ ಭೀಮವ್ರ ಒಂದಿಟ್ ತಳಗ ಆದ್ರ. ಇಳಿಸ್ರಿ, ಇಲ್ಲೇ ಗಟ್ಟಿ ಐತ್ರಿ ನಾ ಮಾತ್ರ ಅಲ್ಲಿ ರಾಡ್ ಬಾಳ ಐತ್ರಿ ಮುಂದ್ರಿ.
ಇಳಿಸ್ತೀರಿ ಯಾಕೆ?
ವಾಜಿ ಆಗಾನ ಒಂದಿಟ್ ಹಿಡ್ದಾರ ಹಿಡ್ರಿ ಒಬ್ರು.
ಇಳಿಸ್ ಸರ, ನಾ ಯಾಟ್ ಹೊರ್ತನ.
ಒಂದಿಟ್ ಹತ್ವಾರ ನೀನು.
ಇಳಿಸ್ರಿ, ನಿನಗೆ ಎಲ್ಲಿ ಮಿಗ್ತೈತಿ ಇಳಿಸಿ ಹೇಳ್ತೀನಿ.
ಕೈ ಸೋತಂದ್ರ ಇಳಿಸ್ರಿ ಭೀಮವ್ರಿ. ಭೀಮವ್ರಿ, ಕೈ ಸೋತಂದ್ರ ಇಳಿಸ್ಬಿಡ್ರಿ ನೀವು. ಅಲ್ಲಿ ದಡ ಹತ್ಕೋತಾರ ಇಬ್ರು.
ಅಣ್ಣ.
Athani ತಾಲೂಕಿನ ಅಡಹಟ್ಟಿ ಎಂಬ ಗ್ರಾಮದಲ್ಲಿ ನಾಯಕ ವಸ್ತಿ, ಗಜಪ್ಪ ನಾಯಕ್ ಎಂಬ ತೋಟದ ವಸ್ತಿಯ ರಸ್ತೆ 20 ವರ್ಷಗಳಿಂದ ಅಸ್ತವ್ಯಸ್ತದಿಂದ ನಿಂತಿದೆ. ಹಾಗೂ ನಮ್ಮ ಊರಿನ ಚೇರ್ಮನ್ರಾಗಲಿ ಅಥವಾ PDO ಆಗಲಿ ಎಲ್ಲರಿಗೆ ಮನವಿ ಕೊಟ್ಟಿದ್ದೀವಿ ನಾವು. ಯಾರೂ ಕೇರ್ ತಗೊಂಡಿಲ್ಲ. 2 ವರ್ಷಗಳ ಹಿಂದೆ ಇದೇ ರೀತಿ ನಮ್ಮ ತಾಯಿಯವರಿಗೆ ಆರೋಗ್ಯ ತಪ್ಪಿದಾಗ ಈ ರಸ್ತೆ ಮೇಲೆ ಕಾರ್ ಗಾಡಿ ಬರಲಾರದ ಕಾರಣಕ್ಕಾಗಿ ನಮ್ಮ ತಾಯಿಯವ್ರನ್ನ ಕಳ್ಕೊಂಡಿದ್ದೀವಿ. ಅದೇ ಥರ ಗುರುವಾರ ಮುಂಜಾನೆ 8:30 ನಮ್ಮ ಮಿಸಸ್ ಅವ್ರದ್ದು ಡೆಲಿವರಿ ಸಂದರ್ಭದಲ್ಲಿ ಆಂಬುಲೆನ್ಸ್ಗೆ ಕರೆ ಮಾಡಿದಾಗ ಆಂಬುಲೆನ್ಸ್ ಬಂದು 1.5 ಕಿಲೋಮೀಟ್ರ್ ಹೊರಗಡೆ ನಿಂತಿತ್ತು. ಅಷ್ಟರೊಳಗಾಗಿ ಅಲ್ಲೇ ಕೆಸರಿನಲ್ಲಿ ಅವರು ಡೆಲಿವರಿ ಆದ ಕಾರಣಕ್ಕಾಗಿ ನಮ್ಮ ಅಣ್ಣ ತಮ್ಮರು ಹೆಡಕಿನ ಮೇಲೆ ಹೊತ್ತುಕೊಂಡು ಆಂಬುಲೆನ್ಸ್ ತನಕ ಸಾಗಿಸಿ ಸರ್ಕಾರಿ ದವಾಖಾನೆಯಲ್ಲಿ ದಾಖಲಿಸಿದ್ದಾರೆ. ಅದಕ್ಕಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ನಮ್ಮ ಮನೆ ಹೆಣ್ಮಕ್ಳ ಥರ ಮತ್ತೊಬ್ರಿಗೆ ಯಾರಿಗೂ ಕಷ್ಟ ಬರಬಾರ್ದು ಅಂತ ತಿಳ್ಕೊಂಡು ಈ ರಸ್ತೆ ಪ್ರಾರಂಭ ಆಗ್ಬೇಕಂತ ಹೇಳಿ ನಮ್ಮ Athaniಯ ಶಾಸಕರಲ್ಲಿ ಹಾಗೂ ಎಲ್ಲ ಗುರು ಹಿರಿಯರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಒಟ್ಟ ಸೌದಿ ಕಡೆನ ಹೋದ್ರು ಅದನ್ನ ನಡಿ. ಕೆಳಗಿನ ರೋಡ್ ಕಾಣಂಗ್ ಮಾಡ ಬರೀ ನಮ್ಮ.
ಈಗ Athani ತಕ ಹೋಗೋರ್ನ?
ಇಲ್ರಿ, ಗಾಡಿ ಮನೆ ಹತ್ರ.
ಏ ಗಾಡಿ ತೊಗೊಂಡು ಹೋಗೋರ?
ಮನ್ಯಾಗ ಬ್ಯಾಡ ಅನ್ನತ್ತಾರಿ ಅವ್ರು.
ನಿಂದು ಬೀಳ್ತೀನಿ.
ನಿಂದ್ರಸ್ತಾರಲ್ರಿ ಭೀಮವ್ರಿ ಒಂದಿಟ್ ತಳಗಾದ್ರ. ಇಳಿಸ್ರಿ, ಇಲ್ಲೇ ಗಟ್ಟಿ ಐತ್ರಿ ನಾ ಮಾತ್ರ ಅಲ್ಲಿ ರಾಡ್ ಬಾಳ ಐತ್ರಿ ಮುಂದ್ರಿ.
ಇಳಿಸ್ತೀರಿ ಯಾಕೆ?
ವಾಜಿ ಆಗಣ ಒಂದಿಟ್ ಹಿಡ್ದಾರ ಹಿಡ್ರಿ ಒಬ್ರು.
ಇಳಿಸ್ ಸರ, ನಾ ಯಾಟ್ ಹೊರ್ತೇನೆ.
ಒಂದಿಟ್ ಹತ್ವಾರ ನೀನು.
ಇಳಿಸ್ರಿ, ನಿನಗೆ ಎಲ್ಲಿ ಮಿಗ್ತೈತಿ ಇಳಿಸಿ ಹೇಳ್ತೀನಿ.
ಕೈ ಸೋತಂದ್ರ ಇಳಿಸ್ರಿ ಭೀಮವ್ರಿ. ಭೀಮವ್ರಿ, ಕೈ ಸೋತಂದ್ರ ಇಳಿಸ್ಬಿಡ್ರಿ ನೀವು. ಅಲ್ಲಿ ದಡ ಹತ್ಕೋತಾರ ಇಬ್ರು.
ಅಣ್ಣ.
Athani ತಾಲೂಕಿನ ಅಡಹಟ್ಟಿ ಎಂಬ ಗ್ರಾಮದಲ್ಲಿ ನಾಯಕ ವಸ್ತಿ, ಗಜಪ್ಪ ನಾಯಕ್ ಎಂಬ ತೋಟದ ವಸ್ತಿಯ ರಸ್ತೆ 20 ವರ್ಷಗಳಿಂದ ಅಸ್ತವ್ಯಸ್ತದಿಂದ ನಿಂತಿದೆ. ಹಾಗೂ ನಮ್ಮ ಊರಿನ ಚೇರ್ಮನ್ರಾಗಲಿ ಅಥವಾ PDO ಆಗಲಿ ಎಲ್ಲರಿಗೆ ಮನವಿ ಕೊಟ್ಟಿದ್ದೀವಿ ನಾವು. ಯಾರೂ ಕೇರ್ ತೊಗೊಂಡಿಲ್ಲ. 2 ವರ್ಷಗಳ ಹಿಂದೆ ಇದೇ ರೀತಿ ನಮ್ಮ ತಾಯಿಯವರಿಗೆ ಆರೋಗ್ಯ ತಪ್ಪಿದಾಗ ಈ ರಸ್ತೆ ಮೇಲೆ ಕಾರ್ ಗಾಡಿ ಬರಲಾರದ ಕಾರಣಕ್ಕಾಗಿ ನಮ್ಮ ತಾಯಿಯವ್ರನ್ನ ಕಳ್ಕೊಂಡಿದ್ದೀವಿ. ಅದೇ ಥರ ಗುರುವಾರ ಮುಂಜಾನೆ 8:30 ನಮ್ಮ ಮಿಸಸ್ ಅವ್ರದ್ದು ಡೆಲಿವರಿ ಸಂದರ್ಭದಲ್ಲಿ ಆಂಬುಲೆನ್ಸ್ಗೆ ಕರೆ ಮಾಡಿದಾಗ ಆಂಬುಲೆನ್ಸ್ ಬಂದು 1.5 ಕಿಲೋಮೀಟ್ರ್ ಹೊರಗಡೆ ನಿಂತಿತ್ತು. ಅಷ್ಟರೊಳಗಾಗಿ ಅಲ್ಲೇ ಕೆಸರಿನಲ್ಲಿ ಅವರು ಡೆಲಿವರಿ ಆದ ಕಾರಣಕ್ಕಾಗಿ ನಮ್ಮ ಅಣ್ಣ ತಮ್ಮರು ಹೆಡಕಿನ ಮೇಲೆ ಹೊತ್ತುಕೊಂಡು ಆಂಬುಲೆನ್ಸ್ ತನಕ ಸಾಗಿಸಿ ಸರ್ಕಾರಿ ದವಾಖಾನೆಯಲ್ಲಿ ದಾಖಲಿಸಿದ್ದಾರೆ. ಅದಕ್ಕಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ನಮ್ಮ ಮನೆ ಹೆಣ್ಮಕ್ಳ ಥರ ಮತ್ತೊಬ್ರಿಗೆ ಯಾರಿಗೂ ಕಷ್ಟ ಬರಬಾರ್ದು ಅಂತ ತಿಳ್ಕೊಂಡು ಈ ರಸ್ತೆ ಪ್ರಾರಂಭ ಆಗ್ಬೇಕಂತ ಹೇಳಿ ನಮ್ಮ Athaniಯ ಶಾಸಕರಲ್ಲಿ ಹಾಗೂ ಎಲ್ಲ ಗುರು ಹಿರಿಯರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.